ಒಬ್ಬರನ್ನು ದೂಷಿಸಿದ ಮಾತ್ರಕ್ಕೆ ನೀವು ಕೆಟ್ಟ ವ್ಯಕ್ತಿ ಆಗುವುದಿಲ್ಲ. ಹಾಗೆಯೇ ಒಬ್ಬ ವ್ಯಕ್ತಿ ಹೊಗಳಿದ ಮಾತ್ರಕ್ಕೆ ನೀವು ಅದ್ಭುತ ವ್ಯಕ್ತಿಯೂ ಆಗುವುದಿಲ್ಲ. ಬದುಕು ತಿನ್ನಲು ಊಟವೇ ಇಲ್ಲದ ಪರಿಸ್ಥಿತಿಯಿಂದ ಶುರುವಾಗಿ ತಿನ್ನಲು ಸಮಯವೇ ಇಲ್ಲದ ಸ್ಥಿತಿಗೆ ಬಂದು ನಿಲ್ಲುವುದೇ ಮನುಷ್ಯನ ನಿಜವಾದ ಸಾಧನೆ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ಇವತ್ತಿನ ದಿವಸ ಕೃಷಿ ಅಧ್ಯಕ್ಷರನ್ನ ಭೇಟಿಯಾಗಿದ್ದೇನೆ. ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮಕ್ಕೆ ಆ, ಬರ್ತಕ್ಕಂತಹ ರೈತರಿಗೆ ಅಂದ್ರೆ ಕೃಷಿ ಸಂಘದ ಅಧ್ಯಕ್ಷರನ್ನ ಭೇಟಿಯಾಗಿದ್ದೀನಿ ಇವತ್ತಿನ ದಿವಸ. ಬನ್ನಿ ಅಧ್ಯಕ್ಷರನ್ನ ಭೇಟಿಯಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಅವರು ಅದ್ಭುತವಾದ ವಿಷ- ವಿಷಯಗಳನ್ನ ಹೇಳ್ತಾರೆ ಕೃಷಿ ಬಗ್ಗೆ. ಈಗ ಸದ್ಯಕ್ಕ ಇಲ್ಲೊಂದಿಷ್ಟು ವಿಶೇಷ ತಳಿಯ ಆಕಳುಗಳನ್ನ ಆ, ಆಕಳುಗಳ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಬರ್ರಿ ಆ ಆಕಳದ ಬಗ್ಗೆ ಪರಿಚಯವನ್ನ ಮಾಡ್ಕೊಳ್ಳೋಣ. ನಮಸ್ಕಾರ ಅಧ್ಯಕ್ಷರ.
ನಮಸ್ಕಾರ.
ಆರಾಮದಿರಿ?
ಆರಾಮದಿ ನೋಡಿ ಸರ್.
ಹಾ ಹಾ ಏನ್ರಿ ಇದು ಒಟ್ಟ ಇದನ್ನ ನಾವು ನೋಡೇ ಇಲ್ಲ ಬೇರೆ ಕಡೆಗೆ.
ಸರ, ಇದು
ಈ ವಿಶೇಷ ತಳಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದಷ್ಟು ಪರಿಚಯ ಮಾಡಿಕೊಡ್ರಿ.
ಇದು ಸರ ಪ್ಯೂರ್ ಎಚ್ ಎಫ್ ಅಂತಂದಿದು ಆಸ್ಟ್ರೇಲಿಯಾ ಪ್ರಾಣಿ ಇದು.
ಹಾ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಕೋಡ್ ಇರಲ್ಲ, ಕೋಡ್ ಏನ್ ಇರಲ್ಲ, ಅವಕ್ಕೆ ಪ್ಯೂರ್ ಎಚ್ ಎಫ್ ಅಂತ ಕರಿತಾರ.
ಇವಕ್ಕ ಕೋಡ ಇಲ್ಲ, ಇದೇನ್ ಇರೋದಲ್ಲ ಮತ್ತೊಂದಲ್ಲ.
ಕೋಡಿಲ್ಲ, ಏರಿಯಾದೆಲ್ಲ ಏನು ಮಾಡೋದಲ್ಲ, ಈ ಜಾತಿಗೆ ಕೋಡ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕೋಡ್ ಇಲ್ಲ ಅಂದ್ರೆ ಪ್ಯೂರ್ ಎಚ್ ಎಫ್ ಅಂತಂದು ಪ್ಯೂರ್ ತಳಿ. ಇದು ಪ್ಯೂರ್ ಎಚ್ ಎಫ್ ತಳಿ, ಪ್ಯೂರ್ ಪ್ಯೂರಿಟಿ ಹಾಲು ಇದರಲ್ಲಿ ಇದರಲ್ಲಿ ಬರ್ತಕ್ಕಂಥ ಹಾಲು.
ಇದು ಪ್ಯೂರ್ ಎಚ್ ಎಫ್ ತಳಿ. ಹಾ.
ಇದು ಕೆಲವೊಂದು ವಾತಾವರಣದಲ್ಲಿ ಹೊಂದ್ಕೊಳ್ಳುತ್ತೆ, ಕೆಲವೊಂದು ವಾತಾವರಣದಲ್ಲಿ ಹೊಂದ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ವಾತಾವರಣದಲ್ಲಿ ಹುಟ್ಟಿರೋದ್ರಿಂದ, ಕರ್ನಾಟಕದಲ್ಲಿ ಹುಟ್ಟಿರೋದ್ರಿಂದ ಇಲ್ಲಿ ಹೊಂದ್ಕೊಳ್ಳುತ್ತದೆ.
ಇದು ಅಂದ್ಕೊಳ್ಳತ್ರಿ.
ಬೇರೆ ಬ್ರೀಡಲ್ಲಿ ಆಗಿದ್ರು ಕೂಡ ಕರ್ನಾಟಕದಲ್ಲಿ ಹುಟ್ಟಿರೋದ್ರಿಂದ ಇಲ್ಲಿ ಹೊಂದ್ಕೊಳ್ಳುತ್ತ.
ಹ್ಮ್.
ಕೆಲವೊಂದು ಬಿಸಿಲು ಪ್ರದೇಶದಲ್ಲಿ ಅಲ್ಲಿಂದ ಏನಾದ್ರು ತಂದಂತ ಪ್ರಾಣಿಗಳು ಅಲ್ಲಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೊಂದ್ಕೊಳ್ಳಲ್ಲ ಅವು.
ಹ್ಮ್ ಹ್ಮ್ ಸರಿ ಬಿಡು.
ಅದು ಬಂದ್ಬಿಟ್ಟು ಜರ್ಸಿ ಅದು.
ಹ್ಮ್.
ಇದು ಬಂದ್ಬಿಟ್ಟು ಜರ್ಸಿ.
ಹ್ಮ್.
ಒಪ್ಪತ್ತಿಗೆ ಐದು ಲೀಟರ್ ಹಾಲು ಕೊಡ್ತದೆ.
ಹಾ.
ಒಪ್ಪತ್ತಿಗೆ ಬೇಸ್ ಮೇಸಿ ಬ್ರೀಡ್ ಗಿಡ ಹಾಕಿದ್ನಪ್ಪ ಅಂದ್ರೆ ಒಪ್ಪತ್ತಿಗೆ ಹಾಲು ಐದು ಲೀಟರ್ ಹಾಲು ಕೊಡ್ತಾ ನಲ್ವತ್ತರಿಂದ ನಲವತ್ತೈದು ರೂಪಾಯಿ ರೇಟ್ ಬೀಳ್ತದೆ ಇದ್ರದ್ದು.
ಹಾ. ಹ್ಮ್ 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 ಹ್ಮ್
ಇದು ಪ್ಯೂರ್ ಜರ್ಸಿ. ಇದು ಪ್ಯೂರ್ ಜರ್ಸಿ ಅಂದ್ರೆ ಕೆಂದ ಬಣ್ಣ ಇರ್ಬೇಕು, ಎಲ್ಲಿ ಚಿಕ್ಕ ಚಿಕ್ಕ ಇರ್ಬಾರ್ದು.
ಹ್ಮ್.
ಅದು ಪ್ಯೂರ್ ಜರ್ಸಿ ಅಂತಾರೆ ಅದಕ್ಕೆ. ಹಾಗಾಗಿ ನಾವು ಎರಡು ಹಸು ಸುಮ್ಮನೆ ನಮ್ಮ ಮನೆ ಪೂರ್ತಿ ಸಾಕೊಂಡು ಒಂದು ಹಾಕೋದು ಹಾಲಿನ ಕೇಂದ್ರಕ್ಕೆ ಹಾಕ್ತಿವಿ. ಇನ್ ದೇಶಿ ಆಕಳದ ಎರಡು ಆ ಕಡೆ ಮೇಯಕತ್ತಿದ್ದಾವು.
ಹ್ಮ್
ಎರಡು ದೇಶಿ ಆಕಳದ ಅಂತ ಮನೆಗೆ ಊಟ ಮಾಡ್ತೀವಿ ಒಂದು. ಇದು ಕೃಷಿಯಲ್ಲಿ ಏನು ಅಂತಂದ್ರೆ ಬಹಳ ಸ್ವಾವಲಂಬಿ ಜೀವನ ಮಾಡಿಕೊಂಡ್ರೆ ಕೃಷಿ, ಇಲ್ಲಾಂದ್ರೆ ಕೃಷಿ ಬದುಕು ಇಲ್ಲ.
ಹ್ಮ್.
ಯಾಕಂದ್ರೆ ನಮ್ಮ ಹೊಲದಲ್ಲಿ ಮೇಯ್ಸ್ಕೊಂಡು ನಮ್ಮ ಹೊಲದಲ್ಲಿ ಇದು ಮಾಡ್ಕೊಂಡು ಬೇರೆಯವರಲ್ಲಿ ಹೋಗೋದಕ್ಕಿಂತ ನಾವು ಕೃಷಿ ಬದುಕನ್ನು ಕಟ್ಕೊಂಡ್ರೆ ಆ ಬದುಕು ರೈತನ ಬದುಕು ಸ್ವಾವಲಂಬಿಯಾಗಿ ಜೀವನ ಕಟ್ಕೊಳಕ್ ಸಾಧ್ಯತೆ ಈಗಿನ ಕಾಲದಲ್ಲಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಬಂಧುಗಳೇ. ನೋಡ್ರಿ, ರೈತ ತನ್ನ ಸ್ವಾವಲಂಬಿ ಬದುಕು ಕಟ್ಕೋಬೇಕಾದ್ನಪ್ಪ ಅಂದ್ರೆ ತನ್ನ ಹೊಲದಲ್ಲಿ ಸ್ವಂತ ಜಮೀನಿನಲ್ಲಿ ಶ್ರಮಪಟ್ಟು ದುಡಿಬೇಕು. ಒಂದೇದ್ದು ಶ್ರಮಪಟ್ಟು ದುಡಿಯೋರ್ಕಿಂತ ಕೃಷಿ ಭೂಮಿಯಲ್ಲಿ ನಾವು ಹಾಕ್ತಕ್ಕಂಥ ಬಂಡವಾಳ ಇವತ್ತು ಹತ್ತು ಸಾವಿರ ಹಾಕಿದ್ರೆ ಬರ್ತೋ ಅನ್ನೋದು ಗೊತ್ತಿಲ್ಲ ರೈತನಿಗೆ. ಅದನ್ನ ಶ್ರಮಪಟ್ಟು ದುಡಿದಾಗ ಮಾತ್ರ ಬರ್ತಾ. ಅದು ಮಿಕ್ಕಿ ನಾ ಬರೇ ಹೊಲ ಮಾಡ್ತೀನಿ ಅಂದ್ರೆ ನಡೆಯಲ್ಲ. ಭೂಮಿ ಒಳಗ ದನ ಇರ್ಬೇಕು, ಕರ ಇರ್ಬೇಕು, ಆಡು ಇರ್ಬೇಕು, ಒಂದ್ ಬೇರೆ ಬಿಸ್ನೆಸ್ ಅಂತ ಇರ್ಬೇಕು. ಅಂದಾಗ ಮಾತ್ರ ಅವನು ಮುಂದುವರಕ್ ಸಾಧ್ಯ. ಇವತ್ತು ಹತ್ತು ಸಾವಿರ ರೂಪಾಯಿ ನಾವು ಭೂಮಿ ಒಳಗೆ ಹಾಕಿ ನಾವು ಅದನ್ನೇ ಕಾಯ್ಕೊಂತ ಕೂರ್ತೀವಿ ಅಂದ್ರೆ ರೈತ ಎಂದು ಮುಂದೆ ಆಗಕ್ ಸಾಧ್ಯನೇ ಇಲ್ಲ. ಹಾಗಾಗಿ ರೈತರು ಏನ್ ಮಾಡ್ಬೇಕಂದ್ರೆ ಹೆಚ್ಚೆಚ್ಚು ತಾವು ಸ್ವಾವಲಂಬಿ ಜೀವನ ಕಟ್ಕೋಬೇಕಂದ್ರೆ ತಾವೇ ಶ್ರಮಪಟ್ಟು ದುಡಿದು ಇನ್ನೊಬ್ಬನಿಗೆ ಸಲ್ಲುವಂತ ಕೆಪಾಸಿಟಿ ರೈತನಿಗೆ ಐತಿ. ಎರಡು ಎಕರೆ ಹೊಲದಲ್ಲಿ ಕೇವಲ ಕೇವಲ ಎರಡು ಎಕರೆ ಹೊಲದಲ್ಲಿ ಐದು ಲಕ್ಷ ತೆಗೆದ ಉದಾಹರಣೆಗಳು ನಾನು ಎಷ್ಟೋ ಕಣ್ಣಲ್ಲಿ ನೋಡಿ ನೋಡಿದ್ದೀನಿ. ಆದ್ರೆ ಇಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಏನೈತಿ, ನಮಗೆ ಮಳೆ ಅವಲಂಬಿತ ಭೂಮಿಯಲ್ಲಿ ನಾವು ತೆಗಿಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಬೋರ್ವೆಲ್ಗಳಲ್ಲಿ ಕೆಲವಷ್ಟು ನೀರುಗಳು ಇಲ್ಲ, ಕೆಲವಷ್ಟು ಬೋರ್ವೆಲ್ಗಳಲ್ಲಿ ನೀರುಗಳು ಇದ್ದಾವೆ. ನೀರಿದ್ರು ಕೂಡ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಎರಡು ಎಕರೆ ಭೂಮಿಯಲ್ಲಿ ಇವತ್ತು ಸೀಡ್ಸ್ ಅಂತ ಬಂದಿದ್ದಾವೆ. ಸೀಡ್ಸ್ ಅಲ್ಲಿ ತಮ್ಮ ಜೀವನವನ್ನು ಸ್ವಾವಲಂಬಿ ಜೀವನ ಕಟ್ಟಿಕೊಂಡು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಆ, ಮದುವೆ ಮುಂಜೆಗಳಿಗೆ ಉಪಯೋಗ ಮಾಡಿಕೊಂಡು ತಾವು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಮೆಕ್ಕೆಜೋಳ ಇರ್ಲಿ, ಸೂರ್ಯಕಾಂತಿ ಇರ್ಲಿ, ಏನೋ ಸಜ್ಜೆ ಇರ್ಲಿ, ನವಣೆ ಇರ್ಲಿ, ಉಳ್ಳಿ ಇರ್ಲಿ, ಅದರಲ್ಲಿ ಜೀವನಕ್ಕೆ ನಡೆಸಬೇಕಾದ್ರೆ ಎಷ್ಟೋ ಬೆಳಿತೀವಿ ಅಷ್ಟೇ ನಡೆಸುತ್ತೆ. ಆದ್ರೆ ನಾವು ಏನೋ ಪಪ್ಪಾಯಿ, ದಾಳಂಬೆ, ಮಾವು, ಇಂಥವು ತೆಂಗು, ನಾನಾ ತರ ಕೃಷಿ ಚಟುವಟಿಕೆಗಳಲ್ಲಿ ನಾನಾ ತರ ದೊಡ್ಡ ದೊಡ್ಡ ಬೆಳೆಗಳನ್ನ ಮಾಡ್ಕೊಂಡ್ರೆ ಕೃಷಿಯಲ್ಲಿ ನಾವು ಮುಂದೋಗ್ಲಿಕ್ಕೆ ಸಾಧ್ಯ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಎಲ್ಲಾ ರೈತರು ಕೂಡ ತಮ್ಮ ಜೀವನವನ್ನು ಪಣವಿಟ್ಟು ದುಡಿದ್ರೆ ಮಾತ್ರ ರೈತ ಮುಂದೆ ಬರ್ಲಿಕ್ಕೆ ಸಾಧ್ಯ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಸರ್ ನಾನು.
ಓಕೆ, ಸರಿ.
ಯಾಕಂದ್ರೆ ನಾನು ಕಷ್ಟಪಟ್ಟಂತ ವಿಚಾರದಲ್ಲಿ ಏನಂದ್ರೆ, ನಾನು ಕಷ್ಟಪಟ್ಟಿದ್ದ ವಿಚಾರ ಭೂಮಿ ಒಳಗೆ ಜಗ್ಗ ಇಷ್ಟ ಅಂದ್ರೆ ಕಷ್ಟಪಟ್ಟಿದ್ದೀನಿ. ನಮ್ದು ಸಿಕ್ಕಾಪಟ್ಟೆ ಭೂಮಿ ಆದ್ರೂ ಅಷ್ಟು ಮಾಡಕ್ ಹೋಗಲ್ಲ. ಕಳ ಕೆಲವಷ್ಟು ಭೂಮಿ ಪಾಳ ಬಿಟ್ಟಿದ್ವಿ, ಕೆಲವಷ್ಟು ಭೂಮಿಯಲ್ಲಿ ಅಷ್ಟ ಮಾತ್ರ ನಾವು ಪೀಕ್ ತೆಗಿತಾ ಇದೀವಿ. ಈಗ ನಮ್ಮ ಮನೆ ಆಧಾರಿತವಾಗಿ ಎರಡು ಆಕಳನ್ನು ಕಟ್ಕೊಂಡಿವಿ, ಜರ್ಸಿ ಆಕಳನ್ನ ಎರಡು ಆಕಳ ದೇಶಿ ಆಕಳ ಕಟ್ಕೊಂಡಿವಿ. ಎರಡು ಜರ್ಸಿ ಆಕಳದ ಹಾಲು ಮಾರ್ತಾ ನಾವ್ ಏನೈತಿ ಜೀವನ ಸಾಗಿಸ್ತಾ ಇದೀವಿ. ಬೆಳೆ ಬಂದದ್ದು ಏನೈತಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಮನೆತನ ಖರ್ಚಿಗೆ ನಾವು ಮಾಡ್ಕೊಂತೀವಿ ಸರ್. ಸರ ಏನ್ ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ರಿ ಇವತ್ತು?
ಹಾ, ಮತ್ ನಿಮ್ದು ಏನು ಇವು ವಿಶೇಷ ಬೇರೆ ಬೇರೆ ರೀತಿ ಆಕಳ ಆ, ಇವೆಲ್ಲ ಹೋರಿಕರ ಏನೇನೋ ಸಾಕಿರಲ್ಲ, ಮತ್ತೆ ಇವನ್ ಕೇಳೋಣ ಅಂತ ಬಂದ್ವಿ.
<laughs> ಇಲ್ಲ ಸರ, ನಾವು ಮನ್ತನದ ಅಡಚಣೆಗೋಸ್ಕರ ನಾವು ನಮ್ಮ ಫಾದರ್ ಕಾಲದಿಂದ ನಾವು ಬಹಳ ಎಷ್ಟೋ ಭೂಮಿ ಇದ್ರು ಕೂಡ ಆರ್ಥಿಕ ಪರಿಸ್ಥಿತಿ ಒಳಗೆ ಬ-, ಬ-, ಬದುಕ್ತಿದ್ವಿ.
ಹ್ಮ್
ನಮ್ಮ ನಾನು ಎಂಟನೇ ಕ್ಲಾಸ್ ಸಾಲಿ ಬಿಟ್ಟು ಒಳ್ಳೆ ಎಸ್ ಎಲ್ ಸಿ ಡೈರೆಕ್ಟ್ ಕಟ್ಕೊಂಡು ಮತ್ತೆ ಕೃಷಿ ಮಾಡ್ಬೇಕಂತ ಅನ್ಕೊಂಡೆ.
ಹ್ಮ್
ಕೆಲವೊಬ್ರು ಕೃಷಿಯಲ್ಲಿ ನಾನು ಅಷ್ಟು ಸಾಲ ಮಾಡೀನಿ ಇಷ್ಟು ಸಾಲ ಮಾಡೀನಿ ಅಂತಂದು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಹುಚ್ಚು ಕಲ್ಪನೆ, ಅವು ಸಾಯೋದು ಗೀಯೋದು. ನನ್ನ ಅನಿಸಿಕೆ ಪ್ರಕಾರ ಕೃಷಿಯಲ್ಲಿ ಒಂದೆರಡು ಮೂರು ಆಕಳ ಮಾಡ್ಕೋಬೇಕು. ತಾವು ಒಳ್ಳೆ ಒಳ್ಳೆ ವೆರೈಟಿನ ಏನಾರ ಬೆಳೆದಾಗ ಜೀವನ ರೈತರು ಆರಾಮ ಬದುಕಕ್ ಸಾಧ್ಯ ಸರ್. ಮಕ್ಕಳು ವಿದ್ಯಾಭ್ಯಾಸ ಕಲ್ಸ್ಬೋದು, ಮುಂದೆ ರಾಜಕೀಯಕ್ಕೆ ನಿಲ್ಬೋದು, ನಾವೇನೋ ಮಾಡ್ಬೋದು. ನಮ್ ತಕ್ಕ ದುಡ್ಡಿದ್ರೆ ಎಲ್ಲರೂ ಬರ್ತಾರೆ. ಹಾಗಾಗಿ ನಾವು ಪ್ರತಿ ವರ್ಷ ಏನಂದ್ರೆ ನಾನು ಫಸ್ಟ್ ಸೀಡ್ಸ್ ಮಾಡ್ತಿದ್ದೆ ಸರ್. ಸೀಡ್ಸ್ ಮಾಡೋ ಮುಂದ್ಗಡೆ ನಾವೆಲ್ಲ ಆಕಳ ಗಿಕಳ ಸಾಕಕ್ ಆಗ್ತಿರ್ಲಿಲ್ಲ. ಗೊಬ್ಬರನ ತಗೊಂಬರ್ಬೇಕನ್ನಪ್ಪ ಅಂದ್ರೆ ಇಪ್ಪತ್ತು ಮೂವತ್ತು ಸಾವಿರ ಕೊಟ್ರು ನಾನು ಟ್ರಿಪ್ ಗೊಬ್ಬರ ತರ್ತಿದ್ದೆ. ನನಗೆ ಭಾಳ ಬೇಸರ ಅನಿಸ್ತದ, ಏನಪ್ಪ ದನ ಇಲ್ದೆ ಹೆಂಗಿದೆ ಗೊಬ್ಬರ ಬೇರೆ ಕಡೆಯಿಂದ ತರಬೇಕು, ನಾವೇ ಸ್ವಂತ ಮಾಡಿಬಿಟ್ರೆ ಆಯ್ತಲ್ಲ, ಕಷ್ಟಪಟ್ರೆ ತಿಂತಿಲ್ಲ ಅಂತ ಸರ್.
ಹ್ಮ್
ಹೋದ ವರ್ಷದಿಂದ ಒಂದ್ ನಾಲ್ಕು ಆಕಳ ಮಾಡ್ಕೊಂಡಿವಿ ಸರ್. ಒಂದೆರಡು ಜರ್ಸಿ ಆಕಳದ ಹಾಲನ್ನ ನಾವು ಕೇಂದ್ರಕ್ಕೆ ಹಾಕ್ತೀವಿ ಸರ್, ಡೈಲಿ ಡೈಲಿ ಕೇಂದ್ರಕ್ಕೆ ಹಾಕ್ತೀವಿ ಸರ್.
ಸರಿ ಸರಿ. ಹ್ಮ್ ಅಧ್ಯಕ್ಷರ, ನನಗೇನಪ್ಪ ಅಂದ್ರ ನೀವು ಇಷ್ಟೊಂದು ಆ, ಸ- ಬೇರೆ ಬೇರೆ ತಳಿಯ ಆ, ಹಸುಗಳನ್ನ ಸಾಕಿದಿರಿ.
ಹ್ಞೂ ಸರ್.
ಈಗ ಇದು ಮಾಮೂಲಿ ಇದನ್ನ ನೋಡಿರ್ಲಿಲ್ಲ.
ಇದು ಪ್ಯೂರ್ ಜವಾರಿ ಸರ್. ಇದು ಪ್ಯೂರ್ ಜವಾರಿ, ಜವಾರಿ ದನ ಅಂತಾರಲ್ರಿ, ದೇಶಿ ತಳಿ ಆಕಳದು.
ಇದು ಯ- ಏನ್ ಪ್ಯೂರ್ ಜವಾರಿ? ಹಾ
ಹಿಂದ್ಲ ಹಿಂದಲ ಕೃಷಿ ಇದ್ರಲ್ಲಿದ್ದಾನೆ ಹಿಂದ್ಲ ಕಾಲದಿಂದನೇ ಬಂದಂತ ಇವು ರೈತರ ಮನೇಲಿ ಇರ್ತಕ್ಕಂತ ದೇಶಿ ಆಕಳ್ರಿ ಇವು, ಜವಾರಿ ಬ್ರೀಡ್ ಇದು.
ಆಕಳ ಇವು ಮೊದಲ ತಳಿ ತಲತಲಾಂತರದಿಂದ ಇರ್ತಕ್ಕಂಥ
ಹಾ, ಮೊದ್ಲು ತಳಿಯಿಂದ ತಲ ತಲಾಂತರ ಇರ್ತಕ್ಕಂತ ಜವಾರಿ ತಳಿ ಇದು.
ಆಕಳ. ಮತ್ ಇದು ಯಾವ್ದ್ರಿ ಅವ ನಿಮ್ ಮಗ ಹಿಡ್ಕೊಂಡಾರಲ್ಲ?
ಅದು ಮಗಡ್ಕಂದ್ರ ಅದು ಜವಾರಿ, ಇದು ಇದ್ರದ ತಳಿನ ಅಲ್ಲ, ಇದರ ತಳಿನಾರ ಅದು ಜವಾರಿ ಹೋರಿಕರ ಹುಟ್ಟಿದ್ರ ಅದು.
ಹಾ, ಇವಂತರೂ ವಿದೇಶಿ ತಳಿಗಳು ಇವು.
ಅದು ವಿದೇಶಿ ತಳಿಗಳ್ರಿ ಅವೆಲ್ಲ ಎರಡು.
ಹಾ, ಈಚೆ ಇಲ್ಲ ಇಲ್ಲ, ಅದು ಬ್ಲರ್ ಆಗತ್ರಿ ಅದು. ಈಗ ನೀವು ಆಚೆ ಕೊಳತಿರಲ್ಲ, ಇದು ಮಾಡಲ್ಲ.
ಹಾ, ಅದು ವಿದೇಶಿ ತಳಿಗಳ್ರಿ ಎರಡು ಅವು.
ಅವ್- ಅವೆರಡು.
ಹ್ಞೂ ಸರ್.
ಮತ್ತೆ ಅದು ರೀ
ಅದು ಹಳ್ಳಿಕಾರ್ ತಳಿ ಅಂತಂದ್ರ ಅದು ಹಳ್ಳಿಕಾರ್ ತಳಿ ಅಂತಂದ್ ಹಾಸನಕ್ಕೆ ಹೋಗಿ ಹರಾಜಿನ ಇಪ್ಪತ್ತೊಂದ್ ಸಾವಿರ ಕೊಟ್ಟು ಈ ಮೂರ್ ವರ್ಷದಿಂದ ಖರೀದಿದಾಗ ಖರೀದಿ ಮಾಡ್ಕೊಂಬಂದಿನಿ ಸರ್ ಅದನ್ನ.
ಹಳ್ಳಿಕಾರ್ ತಳಿ ಅಂತ. ಈಗ ನಮ್ ಭಾಗದಾಗ ಆ ಹಳ್ಳಿಕಾರ್ ತಳಿ ಅಂತ ಹೇಳಿ ನಾವು ಕೇಳಿಲ್ಲ ಇದನ್ನ. ಇದು ಹೊಸ ಪದ ಇದು, ಹೌದಿಲ್ರಿ?
ಇಲ್ಲ, ಹಳ್ಳಿಕಾರ್ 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 ಹಾ ಹಳ್ಳಿಕಾರ್
ಈ ಕಡೆ ಉತ್ತರ ಈ ನಮ್ ಕಡೆಗೆ ಯಾವ್ದಂತ ಕರಿತೀವಿ?
ನಮ್ ಕಡೆ ಹಳ್ಳಿಕಾರ್ ಅಂತಾನೆ ಕರಿತೀವಿ. ಈ ಕಡೆ ಕೆಲವೊಬ್ರು ಗೊತ್ತಿರ್ಲಾರ್ದಾರ ಸೀಮೆ ದನ ಅಂತ ಕರಿತಾರ,
ಹಾ ಹಾ, ಅದು ನಮ್ ಕಡೆ ಎಲ್ಲಾರದು ಸೀಮಿದನ ಅಂತ ಕರಿತೀವಿ.
ಸೀಮೆ ದನ ಅಂತ ಕರಿತಾರ.
ಬಟ್ ಅವ್ರು ಏನೈತಿ ಹಳ್ಳಿಕಾರ್ ತಳಿ ಅಂತ ಕರೀತಾರ.
ಹಳ್ಳಿಕಾರ ಹಳ್ಳಿಕಾರ ಅಂದ್ರೆ ಕುತ್ತಿಗೆ ಉದ್ದ ಇರ್ತ ಸರ್, ದನ ಹೈಟ್ ಆಗಿರ್ತ, ಕಾಲ ಕೈಯಲ್ಲಿ ಬೀಸಿರ್ತ, ಹಾಗಾಗಿ ಅದು ಹಳ್ಳಿಕಾರ ತಳಿ ಅಂತೀವಿ ಸರ್.
ಹಾ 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 ಹ್ಮ್.
ಅದು ಹಾಲು ಉಣ್ಣಕ್ಕೂ ಟೇಸ್ಟ್, ಬಹಳ ರುಚಿಕರವಾದ ಹಾಲು ಮತ್ತು ಒಳ್ಳೆ ಅದರಿಂದ ಗೋಮೂತ್ರ ಬರ್ತಕ್ಕಂಥ ಬೆಳೆಗೆ ನಾವು ಸ್ಪ್ರೇ ಮಾಡಿದ್ರೆ ಒಳ್ಳೆ ಒಳ್ಳೆ ಬೆಳೆಗಳು ಬರ್ತಕ್ಕಂಥ ಸಾಧಾರಣ ನಾವು ಕಂಡ್ಕೊಂಡಿದ್ವಿ. ಅದ್ರ ಕ್ರಿಮಿಕೀಟನಾಶಕಗಳು ಎಲ್ಲ ಹೋಗ್ತಾವೆ.
ಕ್ರಿಮಿಕೀಟನಾಶಕಗಳು ಇವು ಹಾಕವು.
ನಾವು ಇವ್ ಸಾಕಿರೋ ಉದ್ದೇಶ ಸರ್, ನಾ ಬಾಳೆ ಹಚ್ಚಿದ್ದೀನಿ ಎರಡು ಎಕರೆ.
ಹ್ಮ್ ಹ್ಮ್ ಹ್ಮ್
ಆ ಬಾಳೆ ಹಚ್ಚಿನಲ್ಲ, ಈ ಜವಾರಿ ಆಕಳದ ಉಚ್ಚಿ ಮತ್ತು ಸೆಗಣಿನ ನಾನು ಇದು ಮಾಡ್ತೀನಿ ಸರ್, ಡ್ರಿಂಚಿಂಗ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಡ್ರಿಂಚಿಂಗ್ ಹೆಂಗ್ ಮಾಡ್ತೀವಿ ಅಂದ್ರೆ ಅದು ಇದು ಅಂತಾರ ಸರ್, ಡಾಕ್ಟರ್ ಸೈಲ್ ಗಿಕ್ಟರ್ ಸೈಲ್ ಕೇಳಿರಲ್ಲ ನೀವು.
ಹಾ, ಡಾಕ್ಟರ್ ಸಾಯಿಲ್ ಅಂತ ಹೇಳಿ ಹಾ ಬರ್ತಾವ.
ಹಾ, ಅದ ಟೈಪ್ನ ನಾವೇನ್ ಮಾಡ್ಬೇಕಂದ್ರ ಉಚ್ಚಿ ಸೆಗಣಿ ಮಜ್ಜಿಗೆ ಕೂಡ ನೆನೆ ಹಾಕಿ ಅದನ್ನ ನಾವು ಇದು ಮಾಡಿದಾಗ ಅದರಲ್ಲಿ ಎರೆಹುಳು ಗೊಬ್ಬರ ತಯಾರಾಗಿ ಅದು ಪೂರಾ ಗ್ರೋತ್ ಪ್ರಮೋಟ್ಸ್ ಆಗುತ್ತ ಸರ್ ಬೆಳಿಗ್ಗೆ, ಅದು ಚೆನ್ನಾಗಿ ಗ್ರೋತ್ ಪ್ರಮೋಟ್ಸ್ ಆಗುತ್ತಾ.
ಹ್ಮ್ ಚೆನ್ನಾಗಿ ಬೆಳಿತೈತೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಲಿಕ್ವಿಡ್ ತರ ತಯಾರು ಮಾಡಿ ಅದನ್ನ ಗಿಡ ಗಿಡಕ್ಕೆ ಬಿಡ್ತೀವಿ ಸರ್. ಹಾಗಾಗಿ ಇವ್ನ ಎರಡು ಜವಾರಿ ಆಕಳ ಸಾಕೊಂಡಿ, ಒಂದ್ ಹಳ್ಳಿಕಾರ ಒಂದ್ ಜವಾರಿ ಆಕಳ ಸರ್.
ಅದ ಉದ್ದೇಶಕ್ಕೆ ಸಾಕಿರಿ ನಾ ನೋಡ್ರಿ.
ಅದೇ ಉದ್ದೇಶಕ್ಕೆ ಸಾಕೊಂಡಿ ಸರ್ ನಾವು.
ಮತ್ತೆ ಇದು ಬರೋದಿಲ್ಲ.
ಅದು ಬರೋದಿಲ್ಲ ಸರ್. ಅದನ್ನ ಯಾವ ಉದ್ದೇಶಕ್ಕೆ ಸಾಕೊಂಡು ಅಂದ್ರೆ ನಮ್ಮ ಮನ್ತನ ಖರ್ಚಿಗೆ ದುಡ್ಡು ಬೇಕಲ್ಲ ಸರ್, ತಿಂಗಳ ತಿಂಗಳ ನಮ್ಮ ಲೇಬರ್ಗೆ ಮತ್ತು ಸಂತಿಗೆ ಪೇಟಿಗೆ ಅಂತ ಅನ್ನಕ ದಿನ ಹತ್ತು ಲೀಟರ್ ಹಾಲು ಹಾಕ್ತೀವಿ ಸರ್.
ಹ್ಮ್ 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 ಓ, ಸೈಡ್ ಬಿಸ್ನೆಸ್ ಇದು ನಿಮ್ದು.
ಹಾ, ಸೈಡ್ ಬಿಸ್ನೆಸ್ ಸರ್.
ಅಂದ್ರ ನಿಮ್ ಕೃಷಿಗೆ ಆ, ಏನು ಕಳೆ ತೆಗೆದ್ ಬರುತ್ತೆ ಅಥವಾ ಏನೋ ಲೇಬರ್ ಖರ್ಚು ಅಂತ ಬರುತ್ತೆ, ಆ ಖರ್ಚೆಲ್ಲ ಇದು ತೆಗಿಯುತ್ತ.
ಸರ್ ಏನಾ ಬರುತ್ತೆ ಸರ್, ಲೇಬರ್ ಖರ್ಚು ಬರುತ್ತೆ ಸರ್. ಇದು ತೆಗೀತ್ ಸರ್, ಇದು ತೆಗೀತ್ ಸರ್.
ಏನ್ ಐಡಿಯಾ ನಿಮ್ದು?
ಮತ್ತೆ ಸೆಗಣಿ ಅದು ಬಂದಂತ ಸೆಗಣಿ ನಾವು ಹೊಲಕ್ಕೆ ಉಪಯೋಗ ಮಾಡ್ಕೊಂತೀವಿ ಸರ್, ಗೊಬ್ಬರ ಗೊಬ್ಬರ ಆಗುತ್ತೆ ಸರ್.
ಹಾ, ಹೊಲಕ್ಕ ಗೊಬ್ಬರ ಆಗತ್ತ. ಹಾ, ಬಾರಿ ಕೊಟ್ಟಿಗೆ ಗೊಬ್ಬರ.
ಇದು ನಂದು ಶ್ರಮಕ್ಕಿಂತ ನಮ್ಮ ಶ್ರೀಮತಿ ಅವ್ರ ಶ್ರಮ ಜಾಸ್ತಿ ಇದೆ ಸರ್.
ಹಾ, ಹಾ.
ನಮ್ಮ ಶ್ರೀಮತಿ ಅವ್ರ ಶ್ರಮ ಜಾಸ್ತಿ ಇದೆ. ನಾನು ಜಾಸ್ತಿ ಹೊಲದಲ್ಲಿ ಇಲ್ಲಲ್ಲ ಸರ್, ಆ ಕಡೆ ಈ ಕಡೆ ಪಾಲಿಟಿಕ್ಸ್ ಈ ಕಡೆ ತಿರುಗಾಡ್ತಿರ್ತೀನಿ. ಖಾಲಿ ಟೈಮಲ್ಲಿ ನಾನು ಹಸುನ ಮೇಯಿಸ್ತೀನಿ, ಹೊಲದಲ್ಲಿ ಕೆಲಸನೂ ಮಾಡ್ತಾ ಇರ್ತೀನಿ.
ಹಾ. ವಾ, ಯುವ ರೈತರು ನೀವು.
ಯುವ ರೈತ ಸರ ನಾನು. ಮತ್ತೆ ಹಿರೇವಂಕಲಕುಂಟ ರೈತ ಮಿತ್ರ, ರೈತ ಕೃಷಿ ಮಿತ್ರ ಪ್ರೆಸಿಡೆಂಟ್ ಸರ್.
ಓಕೆ. ಹಾ ಹಾ ನಮ್ಮ
ಕೃಷಿ ಮಿತ್ರ ಪ್ರೆಸಿಡೆಂಟ್ ಅಂತ ಸರ. ಈಗ ಸುತ್ತಮುತ್ತಲ ಹಳ್ಳಿಯವ್ರು ಎಲ್ಲ ಊರವರು ಹತ್ತು ಹಳ್ಳಿಯವ್ರು ಸೇರಿ ಒಂದೊಂದು ನೂ ಹನ್ನೊಂದು ನೂರು ರೂಪಾಯಿಗೆ ಶೇರ್ ಮಾಡಿದಾರೆ ಸರ್.
ಹಾ.
ಆ ಶೇರ್ ಯಾಕಂದ್ರೆ ಈಗ ಕೆಲವೊಂದು ಫರ್ಟಿಲೈಸರ್ಸ್ ಅಲ್ಲಿ ಗೊಬ್ಬರಗಳು ದುಬಾರಿ ಇರ್ತವೆ.
ಹ್ಮ್
ನಾವು ಇನ್ಪುಟ್ ಮಾಡಿಕೊಂಡು ಅದು ಎಷ್ಟು ಬಿದ್ದ ರೇಟ್ಗೆ ನಾವು ರೈತರಿಗೆ ಕೊಡ್ತಾ ಇರ್ತೀವಿ ಸರ್.
ಹ್ಮ್ ಹ್ಮ್
ಹತ್ತು ಚೀಲ ಗೊಬ್ಬರ ಖರೀದಿ ಮಾಡಿದ್ರೆ ಅವ್ರಿಗೆ ರೈತರಿಗೆ ಒಂದು ನೂರ ಏಳ್ನೂರು ರೂಪಾಯಿ ಉಳಿತೈತೆ ಸರ್.
ಹಾ.
ಆ ಟೈಪ್ ನಾವು ಒಂದು ಸೊಸೈಟಿ ಒಂದು ಸಂಘ ಮಾಡ್ಕೊಂಡಿವಿ ಸರ್. ಆ ಸಂಘಕ್ಕೆ ನಮ್ಮೆಲ್ಲರ ಸದಸ್ಯರು ಕೂಡ ಸೇರಿ ನಮ್ಮ ಪ್ರೆಸಿಡೆಂಟ್ ಆಗಿ ಮಾಡಿದ್ದಾರೆ.
ಹಾ.
ಅದು ಈಗ ಕೇವಲ ಐದು ಲಕ್ಷ ರೂಪಾಯಿ ನಾವು ಅದನ್ನ ಇನ್ವೆಸ್ಟ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಜಿ ಎಸ್ ಡಬ್ಲ್ಯೂದವರು ಒಂದು ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಇದು ಮಾಡಿದಾರೆ ಸರ್. ಅದನ್ನ ನಾವು ಬಿಸ್ನೆಸ್ ಮಾಡ್ಕೊಂತ ಹೊಂಟಿದೀವಿ.
ಹ್ಮ್.
ಅದು ರೈತರಿಗೆ ಅನುಕೂಲ ಆಗಲ್ಲ ಅಂತಂದು ನಾವು ಮಾಡಿ ಅದಕ್ಕೆ ಪ್ರೆಸಿಡೆಂಟ್ ಆಗಿ ನಮ್ಮನ್ನ ಇದು ಮಾಡಿದ್ದು ಕೂಡ ಸಾರ್ಥಕ ಆಗಿದೆ.
ಹ್ಮ್.
ನಾವು ಅದರ ಒಂದಿದ್ರು ಕೂಡ ನಾವು ಕೃಷಿ ಬಗ್ಗೆ ಏನಂದ್ರೆ ಬಹಳ ಅವಲಂಬಿತ ಸರ್. ನಾನು ಇವತ್ತು ಓದಿದ್ನಪ್ಪ ಅಂದ್ರೆ ಎಜುಕೇಟೆಡ್ ಆಗಿ ಓದಿದ್ನಪ್ಪ ಅಂದ್ರೆ ಇವತ್ತು ನೌಕರಿ ಯಾವತ್ತ ತಗೊಂಡ್ ಹೋಗಿರ್ಬೋದಿತ್ತು.
ಹ್ಮ್.
ನೌಕರಿ ತಗೊಂಡಪ್ಪ ನಮ್ಮ ಮನೆಗೆ ನಮ್ಮ ಕುಟುಂಬ ಕಷ್ಟ ಸೀಮಿತ.
ಹ್ಮ್.
ನಾವು ಒಂದ್ ಎಕರೆ ಬೆಳೆದ್ನಪ್ಪ ಅಂದ್ರೆ ಹತ್ತು ಮಂದಿ ಊಟ ಮಾಡ್ತಾರ.
ಹಾ.
ಯಾಕಾಗಿ ಹಂಗಾಗಿ ಕೃಷಿ ನನಗೆ ಬಹಳ ಆಸಕ್ತಿ ಜಾಸ್ತಿ.
ಹಾ.
ನಮ್ಮ ಫಾದರ್ ಕಾಲದಿಂದ ನಮ್ಮ ಜಮೀನು ಜಾಸ್ತಿ ಇರೋದ್ರಿಂದ ನಾವು ಕೆಲವಷ್ಟು ಪಾಳು ಬಿಟ್ಟಿದ್ವಿ, ಕೆಲವಷ್ಟು ಮಾಡ್ಕೊಂತ ಬಂದೀವಿ ಸರ್.
ಹ್ಮ್.
ಏನಪ್ಪಾ ನಮ್ಮ ಖುಷಿ ಕಂಡಿರೋದಂದ್ರ ನಮ್ಮ ಮನೆಯಲ್ಲಿ ದನಗಳಿದ್ದಾಗ ಮಾತ್ರ ನಾವು ಸಮೃದ್ಧಿಯಿಂದ ಬದುಕಾಕ ನಾವು ಆಸಕ್ತಿ ಹೋಯ್ತೀವಿ ಸರ್.
ಹ್ಮ್.
ದನ ಇರ್ಬೇಕು ಮನೆಯಲ್ಲಿ, ದನ ಇದ್ರೆ ಯಾವ ನಕಾರಾತ್ಮಕ ಶಕ್ತಿಗಳು ಅಲ್ಲಿ ಸುಳಿಯುವುದಿಲ್ಲ.
ಹ್ಮ್. ದೂ ಹಾ ಹಾ ದೂರ ಆಗ್ತಾವು.
ಹಾಗಾಗಿ ರೋಗ ರುಜಿನಗಳು ಯಾವ ಬರೋದಿಲ್ಲ. ಅದು ಪ್ಯೂರ್ ಜರ್ಸಿ ಜವರ್ ಇರ್ಬೇಕು. ಎರಡು ಏನ್ ಏನ್ ಅದಾವಲ್ಲ ಸರ್, ಸೈಡ್ ಬಿಸ್ನೆಸ್ ಕಷ್ಟ ಹಾಲ್ಗಲ್ಲಿ ಇಟ್ಕೊಂಡಿವಿ.
ಹ್ಮ್.
ಇವನ್ ಮನೆಗೆ ಉಪಯೋಗಿಸ್ಕೊಂತೀವಿ ಸರ್ ನಾವು ಉಣ್ಣಾಕ.
ಹ್ಮ್ ಹ್ಮ್.
ಮಕ್ಕಳು ಕೂಡ ಹೆಲ್ದಿ ಬರ್ತಾವೆ ಮತ್ತೆ ಆರೋಗ್ಯಕರವಾಗಿರ್ತಾರೆ ಎಲ್ಲರೂ.
ಹಾ.
ಹಾಗಾಗಿ ಇವನ್ ಏನೈತಿ ಮನೆಗೆ ಉಪಯೋಗಿಸ್ಕೊಂಡಿ.
ಇವನೇನು ನೀವು ಈ ಈ ಜವಾರಿ ಆಕಳದ ಹಾಲು ಮಾರಲ್ಲ?
ಈ ಆಕಳದ ಹಾಲು ಮಾರಲ್ಲ ಸರ್, ಈ ಆಕಳದ ಹಾಲು ಮಾರಲ್ಲ ನಾವು.
ಹಾ ಹಾ.
ಈ ಆಕಳದ ಹಾಲು ಮಾರಾಕ ಅದ್ ಕರ ಕಷ್ಟ ಆಗ್ತಿದೆ ಸರ್ ಕುಡಿಯಾಕ.
ಹಾ.
ನಮಗೇನಪ್ಪ ಸುಮ್ನೆ ಊಟ ಮಾಡಕ್ ಸ್ವಲ್ಪ ಒಂದ್ ಲೀಟರ್ ಅಷ್ಟೇ ಹಿಡ್ಕೊ ಹಿಡ್ಕೊಂತೀವಿ ನಾವು.
ಹ್ಮ್ ಹ್ಮ್.
ಅದೊಂದ್ ಕರಕ್ ಬಿಟ್ಟಿರ್ತೀವಿ, ಅಲ್ಲಿ ಇನ್ನೊಂದ್ ಕರು ಹಾಕಿ ಸರ್ ಅದಕ್ಕೊಂದ್ ಬಿಟ್ಟಿರ್ತೀವಿ.
ಹ್ಮ್ ಹ್ಮ್.
ಇದನ್ನ ಉಣ್ಣಾಕ್ ಆಗ್ತಿಲ್ಲ ಸರ್, ಯಾಕಂದ್ರ ಅದು ತನ್ನ ಇದು ಬಿಡು ತನ್ನ ಮಕ್ಕಳಿಗೋಸ್ಕರ ಇದು ಮಾಡಿರ್ತ.
ಹಾ ಹಾ ಹಾ.
ಇವೇನದಾವಲ್ಲ ಸರ್ ಜಾಸ್ತಿ ಹಿಂಡೋದ್ರಿಂದ ಇವನ್ನ ಜಾಸ್ತಿ ಈಗ ಬಂದ್ಬಿಟ್ಟಿದೆ ಡೇರಿ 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 ಅಂತಂದು.
ಹ್ಮ್. ಆದ್ರೆ ಆಕ್ಚುಲಿ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಅವ ಇದ್ ಇಲ್ಲ.
ಅವು ಇದ್ದಿಲ್ಲ ಸರ್ ಫಸ್ಟ್. ಈಗ ಈಗೀಗ ಉತ್ತ ಇದಾಗಿದೆ ರೈತರು. ಯಾಕಂದ್ರೆ ತಮ್ಮ ಸ್ವಾವಲಂಬಿ ಜೀವನ ಕಟ್ಕೊಳಕ್ಕೆ ಎರಡ್ ಆಕಳ ಮಾಡಿದ್ನಪ್ಪ ಅಂದ್ರೆ ಯಾವ್ದೇ ಕಿರಿಕಿರಿಲ್ಲಪ್ಪ, ಎಲ್ಲಿ ಯಾವ್ದು ಜಾಬ್ ಮಾಡೋದ್ ಬೇಕಲ್ಲ.
ಹ್ಮ್.
ಎರಡ್ ಎಕರೆ ಮಾಡ್ಕೊಂಡ್ನಪ್ಪ ಅಂದ್ರೆ ಸರ್ ಸುಮಾರು.